ಗೋಡೆ ಮೇಲೆ ಕಂಡು ಬಂದಂತ ವಿಚಿತ್ರ ಆಕೃತಿ ಹಾಗೂ ಕೆಟ್ಟ ಕನಸುಗಳ ಆತಂಕದಿಂದ ವಿದ್ಯಾರ್ಥಿನಿಯರು ಬೆಚ್ಚಿಬಿದ್ದ ಘಟನೆ ಬೀದರ್ ಜಿಲ್ಲೆಯ ಚಿಟಗುಪ್ಪದ doctor B R Ambedkar matric ಪೂರ್ವ ವಸತಿ ನಿಲಯದಲ್ಲಿ ನಡೆದಿದೆ. ರವಿವಾರ ರಾತ್ರಿ ಎಂಟರಿಂದ ಒಂಬತ್ತು ಗಂಟೆ ಸುಮಾರಿಗೆ ಹಾಸ್ಟೆಲ್ನ ಗೋಡೆ ಮೇಲೆ ವಿಚಿತ್ರ ಆಕೃತಿ ಕಾಣಿಸಿಕೊಂಡಿದೆ ಎಂದು ವಿದ್ಯಾರ್ಥಿನಿಯರು ತಿಳಿಸಿದ್ದಾರೆ. ಇದರಿಂದ ಭಯಗೊಂಡ ವಿದ್ಯಾರ್ಥಿನಿಯರು ಅಳುತ್ತಾ ಹಾಸ್ಟೆಲ್ನಿಂದ ಹೊರಗೆ ಓಡ್ ಬಂದಿದ್ದಾರೆ. ಕಳೆದ ಕೆಲ ದಿನಗಳಿಂದ ಮೇಲೆ ಹೋಗ್ಬೇಕು, ನೇಣು ಹಾಕಿಕೊಳ್ಬೇಕು ಎಂಬ ಭಯಾನಕ ಕನಸುಗಳು ಬರ್ತಿವೆ ಎಂದು ಕೆಲವರು ಹೇಳ್ಕೊಂಡು ಒಬ್ಬರಿಂದ ಮತ್ತೊಬ್ಬರಿಗೆ ಇದೇ ರೀತಿಯ ಕನಸುಗಳು ಬರ್ತಿರುವುದರಿಂದ ಆತಂಕ ಇಲ್ಲಿ ಹೆಚ್ಚಾಗಿದೆ. ವಿಷಯ ತಿಳಿದು ಅಧಿಕಾರಿಗಳು ಹಾಗೂ ಸ್ಥಳೀಯರು ಭೇಟಿ ನೀಡಿ ಧೈರ್ಯ ಕೂಡ ತುಂಬಿದ್ದಾರೆ. ಇನ್ನು ಈ ವಿಷಯ ಸಂಬಂಧಪಟ್ಟಂತೆ ಸಮಾಜ ಕಲ್ಯಾಣ ಇಲಾಖೆ ಪರಿಶೀಲನೆ ಕೂಡ ನಡೆಸುತ್ತಿದ್ದಾರೆ.
ಹೇಳಿ ಬೇಟ, ನಿಮ್ಮ ಹೆಸರು?
ನಮ್ಮ ನಾನು ಆರನೇ ಕ್ಲಾಸ್ ಇದ್ದೇನೆ.
ಎಷ್ಟನೇ ಕ್ಲಾಸ್ ಇದ್ದಮ್ಮ? ಹಾಂ.
ನಮ್ಮ ಮೇಡಮ್ ಅವ್ರು ಏನು ಮಾಡ್ತಾರೆ ರೀ, ನೀ ನಾ ಏನು ಭೀ ಅಂದ್ರೆ ಕೀಟ್ ಯಾಕೆ ಕೊಡಲ್ಲ ಅಂದ್ರೆ, ನೀ ಜಾಸ್ತಿ ಅಂದ್ರೆ ನೀ ಹೆಸರು ಕಟ್ ಮಾಡಿಬಿಡ್ತಾನೆ ನೋಡಿ, ಹಿಂಗೆ ಅಂತಾರೆ, ಅನ್ಸುತ್ತಾರೆ ರೀ. ಇದು ಕರಿಷ್ಮಾ ತಕ್ಕಾರ ರೀ, ಅಕ್ಕಿಗೆ ಅಂಜಿಕೆ ಹೊಂಟ್ಯಾರಂತ್ರಿ ತೋಲ್ರಿ. ಶ ಮ್ಯಾಲೆ ಹೋಗ್ಬೇಕಂತ್ರಿ, ಫಾಸಿ ಹಾಕೋಬೇಕಂತ್ರಿ, ಹಿಂಗೆ ಹಿಂಗೆ ಕನ್ಸು ಹೊಂಟ್ಯಾರಂತ್ರಿ. ನಾ ಖರೆ ಭೀ ಫಾಸಿ ಹಾಕೋತಿ ರಾತ್ರಿಗೆ ಅಂತಾರೆ ರೀ.